Ajay rao Kannada ಚಿತ್ರರಂಗದ ಜನಪ್ರಿಯ ನಟ. ಸಾವಿರದ ಒಂಬೈನೂರ ಎಂಬತ್ತು ಜನವರಿ ಇಪ್ಪತ್ನಾಲ್ಕರಂದು ಹೊಸಪೇಟೆಯಲ್ಲಿ ಜನಿಸಿದರು. ಇವರು ವಿದ್ಯಾಭ್ಯಾಸವನ್ನು ಬೆಂಗಳೂರಿನಲ್ಲೇ ಮಾಡಿದ್ದಾರೆ. ಸುದೀಪ್ ನಟನೆಯ ಕಿಚ್ಚ ಸಿನಿಮಾ ಮೂಲಕ ಗುರುತಿಸಿಕೊಂಡರು. ಆದರೆ ಇವರಿಗೆ ದೊಡ್ಡ ಮಟ್ಟದ ಹೆಸರು ತಂದುಕೊಟ್ಟ ಸಿನಿಮಾ ಎಕ್ಸ್ಕ್ಯೂಸ್ ಮೀ. ನಂತರ Krishnan love story, Krishnan marriage story, Krishna Leela ಸೇರಿದಂತೆ ಹಲವು ಚಿತ್ರಗಳಲ್ಲಿ ನಟಿಸಿದರು ಮತ್ತು ನಿರ್ಮಾಪಕರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಅವರಿಗೆ ಹೆಸರು ತಂದುಕೊಟ್ಟಿದ್ದು
ಕೃಷ್ಣ ಎಂಬ ಹೆಸರಿರುವ ಸಿನಿಮಾಗಳು. ಕೃಷ್ಣ ಎಂಬ ಹೆಸರುಗಳು ಅವರ ಹೆಸರಿನ ಜೊತೆ ಸೇರಿಕೊಂಡಿತು.
ಅವರು ತಮ್ಮ ಬಹುಕಾಲದ ಗೆಳತಿ ಸಪ್ನಾ ಅವರನ್ನು ಡಿಸೆಂಬರ್ ಹದಿನೆಂಟು ಎರಡು ಸಾವಿರದ ಹದಿನಾಲ್ಕರಂದು ವಿವಾಹವಾದರು. ಇವರಿಗೆ ಚರಿಸ್ಮಾ ಎಂಬ ಮಗಳು ಇದ್ದಾಳೆ. ಬಳ್ಳಾರಿಯಿಂದ ಬೆಂಗಳೂರಿಗೆ ಬಂದು ಹೀರೋ ಆಗೋದು, ಅದು ಕೂಡ ಸಕ್ಸಸ್ಫುಲ್ ಹೀರೋ ಆಗೋದು ಸುಲಭದ ಮಾತಲ್ಲ. ಒಂದು ಕಾಲದಲ್ಲಿ ಸಾಕಷ್ಟು ಯಶಸ್ಸು ಕಂಡಿದ್ದ ಅಜಯ್ ರಾವ್ ಇಂದು ಕೋಟಿ ಕೋಟಿ ಸಾಲ ಇದೆ ಎಂದರೆ ನಂಬಲೇಬೇಕು. ಈ ಬಗ್ಗೆ ಅಜಯ್ ರಾವ್ ಅವರೇ ರ್ಯಾಪಿಡ್ ರಶ್ಮಿ ಯೂಟ್ಯೂಬ್ ಚಾನಲ್ ಒಂದರಲ್ಲಿ ಹೇಳಿಕೊಂಡಿದ್ದಾರೆ. ಹಾಗೆ ಅವರು ಸಂದರ್ಶನದಲ್ಲಿ ಮಾತನಾಡಿದ ಅವರು, ಯಾವುದೇ ಮುಜುಗರ ಇಲ್ಲದೆ ಹೇಳುತ್ತೇನೆ, ಈಗ ನನಗೆ ಕೋಟಿಗಟ್ಟಲೆ ಸಾಲ ಇದೆ, ಆದರೆ ನನಗೆ ಖುಷಿ ಇದೆ, ನಾನು ಕೋಟಿ ಸಾಲ ಪಡೆಯಲು ಅರ್ಹನಿದ್ದೇನೆ ಎಂದು. ಬೆಂಗಳೂರಿಗೆ ಬಂದಾಗ ನನ್ನ ಪರಿಸ್ಥಿತಿ ಹೇಗಿತ್ತು ಅಂದರೆ, ನಮ್ಮ ಅಣ್ಣ ನೂರು ರೂಪಾಯಿ ಕೊಟ್ಟರೆ ಅವತ್ತಿನ ದಿನದ ಜೀವನ ನಡೆಯುತ್ತಿತ್ತು. ಒಂದು ಕಾಲದಲ್ಲಿ ನಾನು ಮೆಜೆಸ್ಟಿಕ್ನಿಂದ ಬಸವೇಶ್ವರ ನಗರಕ್ಕೆ ನಡೆದುಕೊಂಡು ಹೋಗುತ್ತಿದ್ದೆ, ಯಾಕೆಂದರೆ ನನ್ನ ಜೇಬಿನಲ್ಲಿ ಹಣ ಇರುತ್ತಿರಲಿಲ್ಲ. ಚಿಕ್ಕಪೇಟೆಯಲ್ಲಿ ಎರಡು ಇಡ್ಲಿ ತಿನ್ನುತ್ತಾ ಇದ್ದೆ ಒಂದು ವರ್ಷದವರೆಗೂ ಮತ್ತು ನೆಲಗಡಲೆ ತಿಂದು ಬದುಕುತ್ತಿದ್ದೆ. ಇದೇ ಜೀವನದಲ್ಲಿ ಬೇಕಾದಷ್ಟು ಸೋಲು ಗೆಲುವು ಕಂಡಿದ್ದೇನೆ, ಆದರೆ ಜೀವನದಲ್ಲಿ ಕುಗ್ಗಲಿಲ್ಲ. ಅವರು ಓದಿದ್ದು ಕೇವಲ ಎಸ್ ಎಲ್ ಸಿ ಮಾತ್ರ. ಜೀವನದಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಇನ್ನೂ ಯಶಸ್ಸು ಇವರ ಜೀವನದಲ್ಲಿ ಸಿಗಲಿ ಎಂಬುದು ಎಲ್ಲರ ಆಶಯ.